ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಬದಾಮಿ ನಗರದ ಇವತ್ತಿನ ದಿವಸ ಎಲ್ಲ ಯುವಕರು ಸೇರ್ಕೊಂಡು ಬಾದಾಮಿಯ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಇವತ್ತಿನ ದಿವಸ ಭಾರತೀಯ ಸೇನಾದಿ ಎಲ್ಲ ವ್ಯವಸ್ಥೆಯಲ್ಲಿ ಮೂರು ವಿಭಾಗದಲ್ಲಿರ್ತಕ್ಕಂಥ ಸೈನಿಕರಿಗೆ ಯಾವುದೇ ರೀತಿಯಿಂದ ನಷ್ಟ ಆಗಬಾರ್ದು, ಭಾರತೀಯ ನಾಗರಿಕರಿಗೆ ಎಂದೂ ನಷ್ಟ ಆಗದು, ಸುರಕ್ಷಿತವಾಗಿರಲಿ ಭಾರತ, ಭಾರತದ ನಾಗರಿಕರೆಲ್ಲ ಸುರಕ್ಷಿತರಾಗಲಿ ಅಂತಂದು ಇವತ್ತಿನ ದಿವಸ ದೇವಸ್ಥಾನದಲ್ಲಿ ಎಲ್ಲ ಯುವಕರು ಸೇರ್ಕೊಂಡು ಇವತ್ತಿನ ದಿವಸ ಒಂದು ಪೂಜೆಯನ್ನು ಮಾಡಿದ್ರು. ಬಹಳ ಮಹತ್ತರವಾದಂತ ಘಟನೆ, ಇಡೀ ಭಾರತ ಸಂಭ್ರಮ ಮಾಡುವಂತದ್ದು. ಏನ ಸಿಂಧೂರ ಅಂತ ಒಂದು ಸಿಂಧೂರವನ್ನ ಅಳಕಿಸಿದಂತ ಪಾಪಿ ಪಾಕಿಸ್ತಾನದ ಉಗ್ರರ ಪ್ರತಿಕಾರವಾಗಿ ಇವತ್ತಿನ ದಿವಸ ನಮ್ಮ ಭಾರತೀಯ ಸೇನೆ ನಿನ್ನೆ ರಾತ್ರಿ ಮಧ್ಯರಾತ್ರಿ ಅಂತಲ್ಲ, 7:30 8ರಿಂದ ಪ್ರಾರಂಭ ಆದಂತ ಯುದ್ಧದಲ್ಲಿ ಪ್ರತಿಕಾರವಾಗಿ ಇವತ್ತಿನ ದಿವಸ ಪಾಪಿ ಪಾಕಿಸ್ತಾನದ ಮೇಲೆ ಲಾಹೋರು, ಕರಾಚಿ, ಇಸ್ಲಾಮಾಬಾದ್ ಎಲ್ಲ ಪ್ರದೇಶದಲ್ಲಿ ಇವತ್ತಿನ ದಿವಸ ನಮ್ಮ ವಾಯುಸೇನೆ ಇಲಾಖೆ ವತಿಯಿಂದ ಎಲ್ಲ ಯೋಧರು ಸೇರ್ಕೊಂಡು ಇವತ್ತಿನ ದಿವಸ ಪಾಕಿಸ್ತಾನ ಮೇಲೆ ಪ್ರತಿಕಾರವನ್ನು ತೀರಿಸಿದ್ದಕ್ಕಾಗಿ ಭಾರತ ಇವತ್ತಿನ ದಿವಸ ಹೆಮ್ಮೆಯ ರಾಷ್ಟ್ರವಾಗಿ ನಿಂತಿದೆ. ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ದಾಳಿ ಇದೆಯಲ್ಲ, ಬಹಳ ಇಡೀ ಭಾರತೀಯರು ಇವತ್ತಿನ ದಿವಸ ಗೌರವಪೂರ್ವಕವಾಗಿ ಈ ರಾಷ್ಟ್ರದ ನಾಯಕತ್ವಕ್ಕೆ ನಾವೆಲ್ಲ ನಮನಗಳನ್ನು ಸಲ್ಲಿಸುವಂತ ಸನ್ನಿವೇಶ ಅಂತ ಕಂಡು ಬರ್ತದೆ. ಅದಕ್ಕೆ ಬಹಳಷ್ಟು ವಿಚಾರವನ್ನು ಮಾಡ್ತಾ ಈ ಒಂದು ಚಾಣಕ್ಯ ನ್ಯೂಸ್ ವಾಹಿನಿ ಮುಖಾಂತರ ಹೇಳ್ತೀನಿ, ಇದು ನಿರಂತರವಾಗಿ ಆ ಗಡಿನಾಡಿನಲ್ಲಿ ಇವತ್ತಿನ ದಿವಸ ಯುದ್ಧ ನಡೆಯುವ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಗರಿಕರು ಇವತ್ತು ತಮ್ಮ ತಮ್ಮ ಮನೆಯಲ್ಲಿ ಪೂಜಾ ಏನ ಗ್ರಹದೆಯಲ್ಲೋ ಏನ ಪೂಜಾ ಕೋಣೆ ಅಂತ ಏನ್ ಹೇಳ್ತಿರೋ ಎಲ್ಲರೂ ದೀಪವನ್ನು ಹಚ್ಚಿ ಆ ಭಾರತೀಯ ಯೋಧರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗ್ಬಾರ್ದು ಅನ್ನುವಂತ ಸಂದೇಶವನ್ನು ಇವತ್ತಿನ ಬದಾಮಿ ನಗರದ ಎಲ್ಲ ಯುವಕರ ಸಂದೇಶವನ್ನು ಕೊಟ್ಟಾರ. ಅದಕ್ಕೆ ಇಡೀ ಭಾರತೀಯ ಸೈನಿಕರಿಗೆ ಅವರೆಲ್ಲರೂ ಸೇರ್ಕೊಂಡು ಯುದ್ಧದಲ್ಲಿ ಗೆಲುವನ್ನು ಸೂಚಿಸಲಿ, ಪ್ರತಿಕಾರ ಇನ್ನಷ್ಟು ಹೆಚ್ಚಳವಾಗಲಿ, ದೇಶವನ್ನು ಸುರಕ್ಷಿತ ಮಾಡಲಿ ನಮ್ಮ ಸೈನಿಕರು, ಅವರಿಗೆಲ್ಲರಿಗೂ ನಮ್ಮ ಬೆಂಬಲ ಇದೆ ಅನ್ನೋ ಸಂಕೇತವನ್ನು ನೀಡಿದಂತ ಎಲ್ಲ ಯುವಕರಿಗೆ ಇವತ್ತು ಸಂದೇಶನ ಕೊಟ್ಟಾರ. ಅವರೆಲ್ಲರ ಪರವಾಗಿ ಚಾಣಕ್ಯ ನ್ಯೂಸ್ ಜೊತೆಗೆ ನಾನು ಮುತ್ತಣ್ಣ ಯರಗೊಪ್ಪ. ನಮಸ್ಕಾರ. ಭಾರತ ದೇಶದಲ್ಲಿ ಇವತ್ತಿನ ದಿವಸ ಒಂದು ಸಂಭ್ರಮದ ಆಚರಣೆ. ಪಾಕಿಸ್ತಾನದ ಪಾಪಿಗಳ ನೆಲಗಟ್ಟಿನಲ್ಲಿ ಇವತ್ತಿನ ದಿವಸ ಮುಂಜಾಗ್ರತೆ ವಿಶ್ವ ಹ್ಯಾಪಿ ದಿವಾಳಿ ಅಂತಂದು ಇವತ್ತಿನ ದಿವಸ ನಮ್ಮ ಸೈನಿಕರು ಅಲ್ಲಿ ಇವತ್ತು ನಿನ್ನೆ ರಾತ್ರಿ ಅವ್ರನ್ನ ನೂರಾರು ಮಿಸೈಲ್ಗಳೊಂದಿಗೆ ಪ್ರತಿಕಾರ ಉತ್ತರವನ್ನು ಕೊಟ್ಟಾರ. ನೀವು ಬದಾಮಿ ತಾಲೂಕಿನ ಅಥವಾ ಬದಾಮಿ ನಾಗರಿಕರ ಪರವಾಗಿ ಏನೇ ಒಂದು ಈ ಒಂದು ಯುದ್ಧದ ಪ್ರಕರಣಕ್ಕಾಗಿ ಹಿನ್ನೆಲೆಯಾಗಿ ಏನೇ ಒಂದು ವಿಚಾರದಲ್ಲಿ ತಾವು ಹೇಳಕ್ ಇಷ್ಟಪಡ್ತಾರೆ?
ಮೊದಲನೇದಾಗಿ ನಮ್ಮ ದೇಶದ ಒಬ್ಬ ಸಮೃದ್ಧ ನಾಯಕ ಸಿಕ್ಕನಂತೇಳಿ ಒಂದು ಖುಷಿ ಪಡ್ತೀವಿ. ಎರಡನೇದಾಗಿ ನಮ್ಮ ಭಾರತದ ಹಿಂದೂ ಹೆಣ್ಣು ಮಕ್ಕಳನ್ನು ಕುಂಕುಮವನ್ನು ಅಳಕಿಸಿದಂಥ ಪಾಪಿ ಪಾಕಿಸ್ತಾನಕ್ಕೆ ದಿಟ್ಟ ಉತ್ತರವನ್ನು ಕೊಟ್ಟಿದ್ದಾರೆ ಅಂತೇಳಿ ನಮ್ಮ ಸೈನಿಕರಿಗೆ ಒಂದು ಹೆಡ್ಸ್ ಅಪ್ ಹೇಳ್ತೀವಿ. ಅದೇ ರೀತಿಯಾಗಿ ಪಾಕಿಸ್ತಾನದವ್ರು ಇಷ್ಟೆಲ್ಲ ಮಾಡಿದ್ರು ನಮ್ಮ ಮೇಲೆ ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತಾರಲ್ಲ, ನಮ್ಮ ಭಾರತದವ್ರು ಬರೇ ಒಂದು ಸೆಕೆಂಡ್ ಕೈ ಬಿಡ್ರಿ ಅಂತ ಹೇಳಿದ್ರೆ, ಕೈ ಬಿಟ್ರಪ್ಪ ಅಂದ್ರೆ ಪಾಕಿಸ್ತಾನ ಅನ್ನೋದು ನಮ್ಮ ಭೂಪಟದೊಳಗೆ ಮ್ಯಾಪ್ನಾಗ ಇರಂಗಿಲ್ಲ. ವಿಚಾರ ಮಾಡ್ಬೇಕು ನೀವೆಲ್ಲ. ನಮ್ಮ ಭಾರತದವರು ನಿಮ್ಮನ್ನು ಯಾವ ಥರ ಅವ್ರನ್ನ ನಿಮ್ಮನ್ನು ಇಟ್ಕೊಂಡಾರ, ಯಾವ ಥರ ನಿಮ್ಮನ್ನು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ರು, ನೀವು ಅದನ್ನೆಲ್ಲಕ್ಕೂ ಮುಳ್ಳು ಹಾಕೊಂಡ್ಬಿಟ್ಟಿರಿ. ಈಗ ಇನ್ನು ಮೇಲೆ ಮೋದಿಯವರು ಸುಮ್ಮನೆ ಇರಲ್ಲ. ಯಾವ ಥರ ನೀವು ನುಸುಳ್ಕೊಂತ ಬಂದು ಕ್ಯಾಟ್ ನಮ್ಮ ಭಾರತದ ನಮ್ಮ 28 ಜನರ ಅಮಾಯಕರನ್ನ ಬಲಿ ಪಡೆದಿರಲ್ಲ ನೀವು, ನಿಮ್ಮಲ್ಲಿರುವಂಥ ಎಲ್ಲ ಉಗ್ರಗಾಮಿಗಳನ್ನು ಒಬ್ಬೊಬ್ಬರು ಮಣಿ ಹೋಗಿ ಹೋಗಿ ಹೊಡಿತೀವಿ. ನಮ್ಮ ಸೈನಿಕರು ಆ ಥರ ಈಗ ಎಲ್ಲ ತಯಾರಿ ನಡೆಸಿದ್ದಾರೆ. ಅದೇ ಥರವಾಗಿ ನಮ್ಮ ಭಾರತ ಸೇನೆಗೆ ಹಾಗೂ ನಮ್ಮ ಬಾದಾಮಿ ತಾಲೂಕಿನ ಬನಶಂಕರಮ್ಮ ಹಾಗೂ ನಮ್ಮ ಆಂಜನೇಯ ಹಾಗೂ ರಾಮ ಎಲ್ಲ ಥರದ ಬಲಿಷ್ಠ ಶಕ್ತಿ ಕೊಡಲಿ ಅಂತೇಳಿ ನಮ್ಮ ಸೈನಿಕರಿಗೆ ದೇವರಲ್ಲಿ ಒಂದು ಕಳಕಳಿ ವಿನಂತಿ ಮಾಡ್ಕೊತೀವಿ. ಜೈ.
ತಾವು ಮಾಜಿ ಸೈನಿಕರಾಗಿ ಇವತ್ತಿನ ಯುದ್ಧದ ಹಿನ್ನೆಲೆಯಲ್ಲಿ ಏನು ಇವತ್ತು ಸೈನಿಕರಿಗೆ ನಿಮ್ಮ ಸೈನಿಕರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಅವ್ರಿಗೆ ಯಾವ ರೀತಿಯಿಂದ ಗೌರವಪೂರ್ವಕ ಮಾತುಗಳನ್ನ, ಈ ನಾಡಿನ ಸಮರ್ಥನೆ ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಿ ತಾವು ಮಾಜಿ ಸೈನಿಕರಾಗಿ?
ಕಳೆದ ಒಂದು ವಾರದ ಹಿಂದೆ ಪಾಪಿ ಪಾಕಿಸ್ತಾನದಿಂದ ಉಗ್ರವಾದಿಗಳು ನಮ್ಮ ಟೂರಿಗೆ ಹೋದಂಥ ಜನರಿಗೆ ಹೀನವಾಗಿ ಕೃತ್ಯ ಹತ್ಯೆಗೈದು, ಇದಕ್ಕೆ ಪ್ರತೀಕಾರವಾಗಿ ನಮ್ಮ ಮೋದಿಜಿಯವರು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದು ನಮ್ಮ ಮಾಜಿ ಸೈನಿಕರಿಗೆ ಪೂರ್ಣ ಮಟ್ಟದ ಅವರಿಗೆ ಜವಾಬ್ದಾರಿ ಕೊಟ್ಟು ಯುದ್ಧ ಪಾಪಿ ಪಾಕಿಸ್ತಾನಿಗಳಿಗೆ ಹೇಗೆ ಉತ್ತರ ಕೊಟ್ಟಿದ್ದಾರಲ್ಲ, ಅಲ್ಲಿ ಇರ್ತಕ್ಕಂಥ ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳ ನೆಲೆಗಳನ್ನು ನಾಶ ಮಾಡಿದ್ದಾರೆ. ಮತ್ತು ನಿನ್ನೆ ಪಾಕಿಸ್ತಾನದಿಂದ ಬಂದಂಥ ಮಿಸೈಲ್ಗಳನ್ನು ನಮ್ಮ ಭೂಮಿಗೆ ಬರಲಾರದೆ ಅಲ್ಲೇ ಬಡಿದು ಉರುಳಿಸಿ ಒಳ್ಳೆಯ ಒಂದು ಇದು ಮಾಡಿದ್ದಾರೆ, ಅವಕಾಶ ದಿಟ್ಟ ಉತ್ತರ ಕೊಟ್ಟಿದ್ದಾರೆ. ಇದಕ್ಕಾಗಿ ನಾನೊಬ್ಬ ಮಾಜಿ ಯೋಧನಾಗಿ ಎಲ್ಲ ಸೈನಿಕರಿಗೂ ಅಭಿನಂದನೆ ತಿಳಿಸುತ್ತೇನೆ ಮತ್ತು ಮೋದಿಜಿಯವರಿಗೆ ಅಭಿನಂದನೆ ತಿಳಿಸುತ್ತೇನೆ. ಯಾಕಂದ್ರೆ ನಮ್ಮ ಸೈನಿಕರಿಗೆ ಫ್ರೀ ಹ್ಯಾಂಡ್ ಆಗಿ ಅವರು ಇದು ಕೊಟ್ಟಿದ್ದಾರೆ. ನಿಮ್ಮ ಪ್ಲಾನ್ ಆಗಿ ನೀವು ಯಾವ ತರ ಯುದ್ಧ ಮಾಡ್ತಿರಲ್ಲ ಮಾಡಂತ ಫ್ರೀ ಹ್ಯಾಂಡ್ ಆಗಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಸೈನಿಕರು ಪೂರ ಹುಮ್ಮಸ್ಸಿನಿಂದ ಪಾಪಿ ಪಾಕಿಸ್ತಾನ ಧೂಳಿಪಟ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಅದಕ್ಕೆ.
ಭಾರತ ಮತ್ತು ಪಾಕಿಸ್ತಾನದ ಎರಡು ದೇಶಗಳ ಮಧ್ಯೆ ಯುದ್ಧ ಮಹಾಸಮರ ನಡೀತಾ ಇದೆ. ಇವತ್ತಿನ ದಿವಸ ಭಾರತದ ಸೇನಾಧಿ ಮತ್ತು ಕೇಂದ್ರ ಸರ್ಕಾರ ಬಹಳ ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತಿನ ದಿವಸ ಪಾಕಿಸ್ತಾನದ ಮೇಲೆ ಪ್ರತಿಕಾರವನ್ನು ತೀರಿಸಿದ್ದಕ್ಕೆ ನೀವು ಮಾಜಿ ಸೈನಿಕರಾಗಿ ಏನು ಒಂದು ಇವತ್ತಿನ ದಿವಸ ಈ ನಾಡಿನ ಜನತೆಗೆ ಏನು ಸಂದೇಶ ಕೊಡ್ತೀರಿ ಸರ್?
22ನೇ ತಾರೀಕಿನ ದಿವಸ 26 ಮಂದಿಯನ್ನು ಆತಂಕವಾದಿಗಳು ಹೊಡೆದುರುಳಿಸಿದ್ರು. ಅದಕ್ಕೆ ಪ್ರತಿಕಾರವಾಗಿ ಭಾರತ ನಿನ್ನೆ ಪಾಕಿಸ್ತಾನ ದಾಳಿ ಮಾಡಿದಂಥ ಮಿಸೈಲ್ಗಳನ್ನು ಒಂದು ಭಾರತದ ಭೂಮಿಯನ್ನು ಭೂಮಿ ಮೇಲೆ ಬೀಳದೆ ಅವೆಲ್ಲವನ್ನು ಸರ್ವ ನಾಶವನ್ನು ಮಾಡಿ ಪಾಕಿಸ್ತಾನವನ್ನು ಭೂಪಟದಲ್ಲಿ ಇಲ್ಲದಂತೆ ನಮ್ಮ ಸೈನಿಕರು ಮಾಡುತ್ತಾರಂತ ನಾವು ನಂಬಿರ್ತೇವೆ. ಹಾಗಾಗಿ ನಾನೊಬ್ಬ ಮಾಜಿ ಯೋಧನಾಗಿ ಭಾರತದ ಎಲ್ಲ ಸೈನಿಕರಿಗೂ ನನ್ನ ಅಭಿನಂದನೆಗಳು.
ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ಇಂದು ನಡೆದಂಥ ಸಿಂಧೂರ 1, ಸಿಂಧೂರ 2 ಆಪರೇಷನ್ ಇದರ ಯಶಸ್ವಿಗೆ ಕಾರಣೀಭೂತರಾದಂಥ ನಮ್ಮ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ, ಅದೇ ರೀತಿ ನಮಗೆ ಈ ದೇವರ ಆಶೀರ್ವಾದ, ಹನುಮಾನ್ ದೇವರ ಆಶೀರ್ವಾದ ಇರಲಿ, ಹಾಗೆ ಕೃಷ್ಣ ಆಶೀರ್ವಾದ, ಗ್ರಾಮ ದೇವತೆಯ ಆಶೀರ್ವಾದ ಇಡೀ ನಮ್ಮ ಸೈನಿಕರಿಗೆ ಆಗಲಿ ಎಂದು ಇವತ್ತು ಇಲ್ಲಿ ಪೂಜೆಯನ್ನು ಮಾಡಿ ಸೈನಿಕರಿಗೆ ಮತ್ತಷ್ಟು ಬಲ ಬರುವ ಹಾಗೆ ನಾವೆಲ್ಲರೂ ಸಹಿತ ಅವರಿಗೆ ಹುರಿದುಂಬಿಸಿ ನಮ್ಮ ದೇಶ ನಾವು ಯಾವ ರೀತಿ ಇರಬೇಕಂತೇಳಿ ಮೋದಿಯವರು ತಮ್ಮ ಹಗಲು ರಾತ್ರಿ ಅನ್ನೋದನ್ನೇ ನಿದ್ದೆಗೆಟ್ಟು ನಮ್ಮನ್ನು ರಕ್ಷಿಸೋದಕ್ಕೆ, ನಮ್ಮನ್ನು ಯಾವ ರೀತಿ ರಕ್ಷಿಸಬೇಕು ಅನ್ನೋದನ್ನು ವಿಚಾರ ಮಾಡಿಕೊಳ್ಳುತ್ತಾ, ಅದೇ ರೀತಿ ಸೈನಿಕರಿಗೂ ಸಹಿತ ಮಾರ್ಗದರ್ಶನ ಕೊಡುತ್ತಾ ಸೈನಿಕರಿಗೆ ಅತಿ ಹೆಚ್ಚಿನ ಬಲವನ್ನು ಕೊಡ್ತಾ ಇರ್ತಕ್ಕಂಥ ಮೋದಿಜಿಯವರಿಗೆ ಸಹಿತ ಈ ದೇವರ ಆಶೀರ್ವಾದ, ಹನುಮಾನ್ ದೇವರ ಆಶೀರ್ವಾದ ಇರಲಿ. ಅದೇ ರೀತಿ ನಮ್ಮ ಪಾಪಿ ಪಾಕಿಸ್ತಾನವನ್ನು ಸರ್ವನಾಶ ಆಗುವ ಹಾಗೆ ನಮ್ಮ ಭಾರತ ದೇಶ ಮಾಡಬೇಕು. ಅದಕ್ಕೈತಲ್ಲ ಎಲ್ಲರೂ ನಾವು ನೀವು ಎನ್ನದೇ ಮುಂದೆ ಯಾವುದೇ ರೀತಿಯ ತೊಂದರೆ ಏನಾದರೂ ಬಂದರೂ ಸಹಿತ ನಾವು ಸಹಿತ ಯುದ್ಧಕ್ಕೆ ಹೋಗಲಿಕ್ಕೆ ರೆಡಿ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಎಲ್ಲರಿಗೂ ವಂದನೆ ಸಲ್ಲಿಸುತ್ತಾ 12 ಮಾತು.
ಅಜ್ಜಾರ್ ಮಾತಾಡ್ರಿ.
ಎಲ್ಲಿ ಮುತ್ತಣ್ಣ ಮಾತಾಡಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇಡೀ ವಿಶ್ವ ತಿರುಗೆತ್ತು ನೋಡುವಂತಾದ ಭಾರತದ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಸಮರದ ಸಾಂಕೇತಿಕ ನಿನ್ನೆ ಪಾಪಿ ಪಾಕಿಸ್ತಾನದವರು ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಪ್ರವಾಸ ತಾಣದಲ್ಲಿ 26 ಜನ ನಮ್ಮ ಯಾವುದೇ ರೀತಿಯಿಂದ ತಪ್ಪು ಮಾಡದಂಥ ನಾಗರಿಕರನ್ನ ಕಗ್ಗೊಲೆ ಮಾಡಿದಂಥ ಭಯೋತ್ಪಾದಕರು 26 ಕುಟುಂಬದ ಕುಂಕುಮವನ್ನು ಅಳಿಸಿ ಅನಾಥ ಪ್ರಜ್ಞೆಯಲ್ಲಿ ನಮ್ಮ ಇಡೀ 26 ಕುಟುಂಬಗಳನ್ನು ಹಾನಿ ಮಾಡಿದಂಥ ಉಗ್ರರ ಪ್ರತಿಕಾರಕ್ಕಾಗಿ ಸಿಂಧೂರ ಅನ್ನೋ ಕಾನ್ಸೆಪ್ಟಿನ ಮೇಲೆ ನಮ್ಮ ಕೇಂದ್ರ ಸರ್ಕಾರ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಮೂರು ಸೇನೆಗಳು ಈ ದೇಶದ ಪ್ರತಿಷ್ಠಿತ ಹೆಮ್ಮೆಯ ರಾಷ್ಟ್ರ ನಾಯಕರಾದಂಥ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರ ನಿರ್ದೇಶನ, ರಕ್ಷಣಾ ಸಚಿವರ ನಿರ್ದೇಶನದ ಮೇರೆಗೆ ಕಳೆದ 2-3 ದಿನಗಳಿಂದ ಸಿಂಧೂರದ ಅನ್ನುವಂಥ ಸಾಂಕೇತಿಕ ಮೇಲೆ ಭಾರತೀಯ ನಮ್ಮ ಮಹಿಳೆಯ ಕುಂಕುಮನ ಅಳಿಸಿದ ಪ್ರತಿಕಾರದ ಯುದ್ಧವನ್ನು ಮಾಡಿ ಈಗಾಗಲೇ ಒಂದು ಪ್ರಕರಣ ಮಾಡಿತ್ತು, ಅವ್ರ ಮೇಲೆ ದಾಳಿ ಮಾಡಿತ್ತು. ಅಷ್ಟಕ್ಕೆ ಕುತ್ಕೋಬೇಕಾಗಿತ್ತು ಪಿಕಾ ಮುಚ್ಕೊಂಡು. ಭಾರತವನ್ನ 1065-70ರ ದಶಕದ ಭಾರತ ಅಲ್ಲ, ಇಡೀ ವಿಶ್ವ ತಿರುಗೆತ್ತು ನೋಡುವಂಥ ಭಾರತ ಇದೆ ಅನ್ನೋದು ಇವತ್ತಿನ ದಿವಸ ಇಂದಿನ ತಲೆಮಾರದವರಿಗೆ ಕೇವಲ ಮಾತಿನಲ್ಲಿ ಎಲ್ಲೋ ಹೇಳ್ತಾರೆ ಅನ್ಕೊಂಡಿದ್ವಿ ನಾವೆಲ್ಲ. ಏ ಭಾರತ ಭಾಳ ಸ್ಟ್ರಾಂಗ್ ಅದ, ರಷ್ಯಾನ್ಕಿಂತ ಸ್ಟ್ರಾಂಗ್ ಅದ, ರಷ್ಯಾ ಈಕ್ವಲ್ ಅದ, ಅಮೇರಿಕಾದ ಸಮಪಾಲದಲ್ಲಿ ನಮ್ಮ ಭಾರತದೆ ಅಂತ ನಾವೆಲ್ಲ ಹೇಳ್ತಿದ್ವಿ. It should be one of the joke ಅಂತ ಅನಿಸ್ತಿತ್ತು, ನಮಗೂ ಅನಿಸ್ತಿತ್ತು. ಆದರೆ ಇವತ್ತ ಕಾರ್ಯಗತವಾಗಿ ವಾಸ್ತವಕ್ಕೆ ಡಿಫೆನ್ಸ್ ನೋಡಿದಾಗ ಸುಮ್ ಕುತ್ಕೊಳ್ಳೋ ನೂರಾರು ಡ್ರೋನ್ ಮೂಲಕ ಮಿಸೈಲ್ಗಳನ್ನು ದಾಳಿ ಮಾಡೋದಾಗ್ಲಿ, ಜೆಟ್ಗಳನ್ನು F-16 ಆಗಿರ್ಬೋದು, F-17 ಆಗಿರೋ ಇಂಥ 2-3 ಜೆಟ್ಗಳನ್ನು ಮಾಡಿದಾಗ ಎಷ್ಟು ಇಂಟ್ರೆಸ್ಟಿಂಗ್ ಅನ್ನಿಸ್ತಂದ್ರೆ ನಮಗೆ ನಿನ್ನೆ ನೋಡಿದಾಗ ಒಂದು ಟೈಪ್ ನಮಗೆ ಮೈ ಜುಮ್ ಅನ್ನುವಂಥ ವಾತಾವರಣ. ನಿನ್ನೆ TV live ನೋಡಿದಾಗ ನೂರಾರು ಮಿಸೈಲ್ಗಳನ್ನು ನಮ್ಮಲ್ಲಿ ಡಿಫೆನ್ಸ್ ಹೇಗೆ ಅಂದ್ರೆ ಭೂಮಿಗೆ ಒಂದು ತಳಗ ಬೀಳಲಾರ್ದಂಗೆ ಡಿಫೆನ್ಸನ್ನು ಹೊಡೆದ್ರಲ್ಲ, ಇದಕ್ಕೆ ಏನು ಶಕ್ತಿ ಅಂದ್ರೆ ಎಲ್ಲ 140 ಕೋಟಿ ಜನರ ಆಶೀರ್ವಾದ ಮತ್ತು ನಮ್ಮಲ್ಲಿರ್ತಂಥ ದೇವಾನ ದೇವತಾ ಆಶೀರ್ವಾದ ಈ ಭಾರತ ಮಾತೆಯಲ್ಲಿದೆ ಅನ್ನುವಂಥ ಸಂಕಲ್ಪವತ್ತು ನಮ್ಗೆ. ಯಾಕಂದ್ರೆ ಧರ್ಮ ಯಾವಾಗಿದ್ರೂ ಧರ್ಮಕ್ಕೆ ಗೆಲುವಾಗುತ್ತೆ. ಅಧರ್ಮ ಏನ್ ಮಾಡ್ತಂದ್ರೆ ತನ್ನ ಅಟ್ಟಹಾಸನ ತೋರಿಸುತ್ತೆ. ಅದಕ್ಕೆ ನಿದರ್ಶನ ಅಧರ್ಮ ಅಂದ್ರೆ ಪಾಕಿಸ್ತಾನ ಪಾಪಿಗಳು ಸುಮ್ಮನೆ ಕುತ್ಕೊಡಂಗಿಲ್ಲ. ಇವತ್ತಿನ ದಿವಸ ಆರ್ಥಿಕವಾಗಿ ಎಲ್ಲಾ ರೀತಿಯಲ್ಲಿ ಇವತ್ತಿನ ದಿವಸ ಅವ್ರಿಗೆ ಬೀದಿ ಬಿಕಾರಿ ಆಗ್ಯಾರ. ಆದ್ರೂ ಕಾಲ್ ಕೆದರ್ಕೊಂಡು ಇವತ್ತು ಭಾರತೀಯ ಗಡಿನಾಡಿನಲ್ಲಿ ಬರುವಂತ ವ್ಯವಸ್ಥೆಗೆ ಪ್ರತಿಕಾರವನ್ನ ಇವತ್ತು ಕೇಂದ್ರ ಸರ್ಕಾರ ಬಹಳ ಸಜ್ಜಾಗಿ ಆ ಒಂದು ಪಾಕಿಸ್ತಾನದ ಪಾಪಿಗಳನ್ನ ಸರ್ವನಾಶ ಮಾಡೋದಕ್ಕಾಗಿ 148 ಕೋಟಿಯ ಜನಗಳ ಒಂದು ಹಂಬಲ ಇದೆ. ಅದಕ್ಕೆ ಸರ್ಕಾರನೂ ಅಷ್ಟೇ ನಿಟ್ಟಾಗಿ ಹೋರಾಟಕ್ಕಿದೆ. ನಮ್ಮೆಲ್ಲರ ಒಂದು ನಮ್ಮ ಏನಿವತ್ತು ದಿವಸ ಆಯುಷ್ಯ ಕಡಿಮೆ ಆದ್ರೂ ಚಿಂತಿಲ್ಲ, ನಮ್ಮೆಲ್ಲ ಆಯುಷ್ಯ ಕಡಿಮೆ ಆ ಸೈನಿಕರಿಗೆ ಕೊಟ್ಟು ಅವರಿಗೆ ವಿಜಯೋತ್ಸವ ಆಗಿ ಪಾಕಿಸ್ತಾನ ಭೂಪಟದಲ್ಲಿ ಇರ್ಲಾರ್ದಂಗೆ ನೋಡ್ಕೋಬೇಕು ಅನ್ನೋದು ಕೇಂದ್ರ ಸರ್ಕಾರದ ಎಲ್ಲ ಯೋಧರಿಗೂ ಮತ್ತು ಸರ್ಕಾರಕ್ಕೂ ಬದಾಮಿ ತಾಲೂಕಿನ ಸಮಗ್ರ ತಾಲೂಕಿನ ಎಲ್ಲ ಕಾರ್ಯಕರ್ತರಂತಲ್ಲ, ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಭಾರತದ ಒಂದು ಎಲ್ಲ ಸೈನಿಕ ಯೋಧರಿಗೆ ವಿಜಯೋತ್ಸವದಾಗಿ ಜಗತ್ತು ತಿರುಗೆತ್ತು ನೋಡುವಂಥದ್ದಾಗ್ಲಿ ಅನ್ನೋ ಮೂಲಕ ಈ ಕಾರ್ಯಕ್ರಮದಲ್ಲಿ ನಾನೊಬ್ಬ ಪಾಲ್ಗೊಂಡೇನೆ ದೇಶಾಭಿಮಾನದಿಂದ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಮಸ್ಕಾರ.
ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಹೆಮ್ಮೆಯ ದೇಶದ ಸೈನಿಕರಿಗೆ ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆಯ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆಯ ಸಿಂಧೂರ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ
ಜೈ! ಜೈ! ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.